ಎಲ್ಲರಿಗೂ ನಮಸ್ಕಾರಗಳು. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಒತ್ತಕ್ಷರ ಪದಗಳನ್ನು ಯಾವ ರೀತಿ ಓದಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ಅಭ್ಯಾಸವನ್ನು ಶುರು ಮಾಡೋಣ. ಇಲ್ಲಿ ಸಜಾತಿ ಒತ್ತಕ್ಷರಗಳು ಬಂದಿವೆ, ಇಲ್ಲಿ ವಿಜಾತಿ ಒತ್ತಕ್ಷರ, ಯಾಕಂದರೆ ಕಗೆ ತದ ಒತ್ತಕ್ಷರ ಬಂದಿದೆ, ಹೌದಲ್ವಾ? ಇನ್ನುಳಿದದ್ದು ಇಲ್ಲಿ ಕೂಡ ವಿಜಾತಿ ಒತ್ತಕ್ಷರ, ಸಾಗೆ ನದ ಒತ್ತಕ್ಷರ. ಹೇಗೆ ಓದುವುದು ನೋಡಿ. ಭತ್ತ, ಅತ್ತೆ. ಈ ಒತ್ತಕ್ಷರ ಬಿಟ್ಟು ಓದ್ತೀನಿ, ಅತೆ ಆಗತ್ತೆ, ಅತ್ತೆ. ರಕ್ತ, ಕ ಮತ್ತು ತ, ರಕ್ತ. ಬೆತ್ತ, ರಣ್ಣ, ಅಣ್ಣ. ಇಲ್ಲಿ ಸಾ ಮತ್ತು ನ ಒತ್ತಕ್ಷರ ಕೂಡಿ ಸ್ನಾ ಆಗತ್ತೆ, ಸ್ನಾ, ಸ್ನಾನ. ಚಿನ್ನ, ಪೆನ್ನು, ಸೊನ್ನೆ, ಎಮ್ಮೆ, ತಮ್ಮ, ಅಮ್ಮ, ಗುಮ್ಮ, ಭಕ್ತ, ಭಕ್ತಿ. ಕಿ ಮತ್ತು ತ, ಭಕ್ತಿ. ಸೂಕ್ತ, ತ ಮತ್ತು ನ, ರತ್ನ. ನ ಮತ್ತು ಮ, ಜನ್ಮ. ಲೇ ಮತ್ತು ಮ, ನಲ್ಮೆ. ತ ಮತ್ತು ನ, ಯತ್ನ. ಸೂಕ್ಷ್ಮ, ಕ್ಷ ಮತ್ತು ಮ, ಸೂಕ್ಷ್ಮ. ಶೆ ಮತ್ತು ಮ, ರೇಷ್ಮೆ. ಸುತ್ತಿಗೆ, ಅತ್ತಿಗೆ, ಕತ್ತಲೆ. ತಥಾಸ್ತು, ಸು ಮತ್ತು ತ ಕೊಡಿ, ಸ್ತು, ತಥಾಸ್ತು. ಗುಮ್ಮಟ, ನಾ ಮತ್ತು ಮ, ಸನ್ಮಾನ. ನಮ್ಮಮ್ಮ, ಕನ್ನಡ, ಸಂಪನ್ನ, ಕನ್ನಡಕ, ಕನ್ನಡಿಗ. ಲ ಮತ್ತು ಮ, ಕಲ್ಮಶ.
ಕ್ಷ ಮತ್ತು ಮ ಲಕ್ಷ್ಮೀಶ. ತ ಪ ನ ಉತ್ಪನ್ನ ಉತ್ಪನ್ನ. ಉನ್ನತಿ. ಲ ಮತ್ತು ಮ ಜುಲ್ಮಾನೆ. ನ ಮತ್ತು ಮ ಕಣ್ಮಣಿ ಕಣ್ಮಣಿ. ಪ್ರಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ನಿಮಗೆ ತಿಳಿದಿದ್ದರೆ, ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇರಿ.